ನಾನು ಮಾತಾಡಿದ್ದೀನಿ, ಅವರು ಹೇಳಿದ್ದಾರೆ. ಯಾಕಂದ್ರೆ ಅವರು ಶಿವಮೊಗ್ಗ ಜಿಲ್ಲೆಯವರು. ನೀವು ಒಂದನ್ನ ಅರ್ಥ ಮಾಡ್ಕೊಳ್ಳಿ, ಅದು ಡೆತ್ ನೊಟ್ ಅಲ್ಲ. ಅದು ನನಗೆ ಆ ಸಾವಿಗೆ ಬೆಲೆ ಕಟ್ಟಕ್ಕಾಗಲ್ಲ, ಅವನ ಜೀವಕ್ಕೆ ಬೆಲೆ ಕಟ್ಟಲ್ಲ. ಅದು ಡೆತ್ ನೊಟ್ ಅಲ್ಲ, ಅದು 187 ಕೋಟಿ ಲೈವ್ ಚೆಕ್. ಅದು ಅದಿಲ್ಲ, ಡೆತ್ ನೊಟ್ ಇಲ್ಲ ಅಂದ್ರೆ ನಿಮಗೆ ಈ 187 ಕೋಟಿ ಸಿಗ್ತಾನೆ ಇರಲಿಲ್ಲಲ್ಲ. ಅಷ್ಟು 187 ಕೋಟಿ ಚೆಕ್ ಇದ್ದಂಗೆ ಅವ್ನ ಡೆತ್ ನೋಟು. ದಯವಿಟ್ಟು ಅದನ್ನ ಅರ್ಥ ಮಾಡಿ. ಸರ್ಕಾರ ಉಳಿಸಿದ್ದಾನೆ. ಈಗ SIT ಅವರು 20 ಕೋಟಿನೋ 30 ಕೋಟಿನೋ ತಂದರು, ವಾಪಸ್ ತಂದಿದ್ದಾರೆ. ಒಂದಲ್ಲ ಒಂದ್ ಕಡೆ ತರ್ತಾರೆ, ಇನ್ನೂ ಒಂದಷ್ಟು ದುಡ್ಡು ಬರ್ಬೋದು, ಎಲ್ಲೆಲ್ಲಿ ಹೋಗಿದೆ ಎಲ್ಲ ಬರ್ತತೆ. ಅವನಿಗೆ ಈ ಡೆತ್ ನೋಟು ನೀವು ಇಲ್ಲ ಅಂತ ಹೇಳಿದ್ರೆ ದುಡ್ಡೇ ಇಲ್ಲ. ಅದಕ್ಕೆ ನಾನು ಹೇಳಿದ್ದು ಇದು ಡೆತ್ ನೊಟ್ ಅಲ್ಲ, ನಾನು ಸಾವಿಗೆ ಬೆಲೆ ಕಟ್ಟಕ್ಕಾಗಲ್ಲ ಅಂತ ಹೇಳಿದ್ದೀನಿ. 180 ಕ್ರೋರ್ಸ್ ಚೆಕ್ ಇದ್ದಂಗೆ ಇದು ಸರ್ಕಾರ ಉಳಿಸಿದ್ದಾನೆ. ಆ ಪುಣ್ಯನಾದ್ರೂ ಕಟ್ಕೊಳ್ಳಿ ನೀವು ದಯವಿಟ್ಟು.
ಸರ್, ಒಂದ್ ನಿಮಿಷ ಸರ್. ಅವರ ಕಾಳಜಿಯನ್ನ ನಾವು ಮೆಚ್ತೀವಿ, ನಿಜವಾಗ್ಲೂ ಬಹಳ ಹೃದಯವಂತರು ಸರ್. ಇದೇ ರೀತಿ ಘಟನೆ ಸಂತೋಷ್ ಪಾಟೀಲ್ ಅಂತ ನನ್ನ ಕ್ಷೇತ್ರದವ್ರು,
ಈಗಾದಾಗ ಹೇಳಮ್ಮ,
ಅಲ್ಲ ಅಲ್ಲ ಅಲ್ಲ, ಮಾಡ್ಬೇಡ್ರಿ.
ಅವರು ಕೂಡ ಲೆಟರ್ ಬರೆದಿಟ್ಟು ಅವರು ಕೂಡ ಸತ್ರು.
ನೀವು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡಿ, ಈ ವಿಚಾರಕ್ಕೆ.
ಆದ್ರೆ ಅವರ ಹೆಂಡತಿಗೆ, ಅವರ ಧರ್ಮ ಪತ್ನಿಗೆ ಅವಾಗ ನಮ್ಮ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ನಮ್ಮ
ಇವ್ರು ಚರ್ಚೆ ಆ ವಿಷಯ ಬಂದಾಗ ಮಾತಾಡಿ.
ಅಧ್ಯಕ್ಷರೇ,
ಪಕ್ಷದಿಂದ ಸಹಾಯ ಮಾಡಿದ್ವಿ.
ಓಕೆ, ಅವ್ರು ಸಲಹೆ ಕೊಟ್ಟಿದ್ದಾರೆ, ಆಯ್ತು, ಮುಗೀತಲ್ಲ
ಆದ್ರೆ ಈಗ ಏನ್ ಕರುಣೆ
ಬೇರೆ
ಚರ್ಚೆ ಯಾಕೆ?
ತೋರಿಸ್ತಾ ಇದಾರಲ್ಲ, ಅವಾಗ ಸಂತೋಷ್ ಪಾಟೀಲ್ ಅವರ ಧರ್ಮ ಪತ್ನಿ ಬಗ್ಗೆ ಯಾಕೆ ತಮ್ಗೆ ಕರುಣೆ
ಪರಿಶಿಷ್ಟ ಜಾತಿ ಬಗ್ಗೆ ಮಾತಾಡಿ, ಪರಿಶಿಷ್ಟ ಜಾತಿ ಹಣದ ಬಗ್ಗೆ. ಓಕೆ, ಆಯ್ತು,
ಮೇಡಮ್
ಬರ್ಲಿಲ್ಲ?
ಹೇಳಿದ್ರಲ್ಲ, ಆಯ್ತು, ಮುಂದುವರಿಸಿ.
ನಾನು ಹೇಳೋದು ಸರ್, ಬೇರೆ ಬೇರೆ ಉದಾಹರಣೆಗಳನ್ನು ಕೊಟ್ಟು ಇದನ್ನ ಸಮರ್ಥಿಸ್ಕೊಳಕ್ ಬರಬೇಡಿ.
ಈಗ ಅದಕ್ಕೆ ಒಂದು ಮುಂದುವರಿಸಿ.
ಅಲ್ಲಲ್ಲ, ಸಮರ್ಥನೆ ಅಲ್ಲ, ಆ ಹೆಣ್ಮಗಳು ಬೇರೆನಾ ಈ ಹೆಣ್ಮಗಳು ಬೇರೆನಾ?
ನಿಮ್ಗೆ ತಾಪತ್ರ, ನಿಮ್ಗೆ ಅಡ್ವರ್ಸ್ ಆಗುತ್ತೆ, ನಿಮ್ಗೆ ಅಡ್ವರ್ಸ್ ಆಗುತ್ತೆ.
ತಾವ್ ಹೇಳ್ಬಿಡಿ ಅಷ್ಟೇ.
ಇದು ದಲಿತರ ವಿಚಾರ, ಇದು ಬಾಯ್ ಬರ್ದಿಕ್ ಜನಾಂಗದ ವಿಚಾರ, ಇದು ಯಾವ್ದನ್ನ ಇದು ಮಾಡ್ಲಿಕ್ಕೆ ಆಗೋದಿಲ್ಲ.
ಅಡ್ವರ್ಸ್ ಅಲ್ಲ ರೀ. ಅರೆ, ದಲಿತರ ಜೊತೆ ಕಾಂಗ್ರೆಸ್ ಪಕ್ಷ ಇದೆ, ದಲಿತ ವಿರೋಧಿ ಬಿಜೆಪಿ ಅವರು, ನೀವು ದಲಿತ ವಿರೋಧಿಗಳು.
ಆಗ್ಬೋದು ಸರ್. ನಾನು ಹೇಳ್ತೀನಿ ಕೊನೆಯದಾಗಿ, ನಾನು ರಾಜಕಾರಣಕ್ಕಲ್ಲ, ನಿಜವಾಗ್ಲೂ ನಾನು ಪ್ರೀತಿ ಮಾಡೋ ನಿಮ್ಮನ್ನ ಬಹಳ ವರ್ಷದಿಂದ. ಮೊನ್ನೆ ದಿನ ನಿಮ್ಮ ಸ್ಟೇಟ್ಮೆಂಟ್ ಒಂದು ನನಗೆ ಅತ್ಯಂತ ಚಿಂತನೆಗೆ ಸಾರಿ ಅವ್ರದ್ದೇ ಅಷ್ಟೇ ಹೇಳ್ತೀನಿ ಸರ್.
ಇದರ ಬಗ್ಗೆ ಸ್ಟೇಟ್ಮೆಂಟ್ ಬಗ್ಗೆ ಮಾತಾಡಿ ಏನ್ ಮಾಡ್ತಿದ್ರೆ ಮುಂದುವರಿಸಿಕೊಂಡು ಹೋಗಿ ಅಲ್ಲ, ಈ ಸಬ್ಜೆಕ್ಟ್ ಬಗ್ಗೆ ಮಾತಾಡಿ ಅಲ್ಲ.
ಸರ್, ನಾವು ಏನು ಮಾತಾಡಬಾರ್ದು ಅಂದ್ರೆ ಹೆಂಗೆ ಅಪೋಸಿಷನ್ ಇಲ್ಲಿ ಕೂತ್ಕೊಂಡು ಹೆಂಗೆ ಮಾತಾಡೋದು?
ಹಾಗೆ ನಾನು ಹೇಳಿದೆ, ಅದರ ಬಗ್ಗೆ ಮತ್ತೆ ಈ ಸ್ಟೇಟ್ಮೆಂಟ್ ಬಗ್ಗೆ ಚರ್ಚೆ ಆಗ್ತದೆ, ನೀವು ಸಬ್ಜೆಕ್ಟ್ ಬಗ್ಗೆ ಚರ್ಚೆ ಆಗ್ಬೇಕಲ್ಲ.
ನೀವೇ ಇಲ್ಲಿದ್ದಾಗ ಏನೇನು ಮಾತಾಡಿದ್ರಿ, ರೆಕಾರ್ಡ್ ತೆಗ್ಸ್ ನೋಡಿ.